Hi hello, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ಬಾಗಿಲು ತೊಳೆದು, ರಂಗೋಲಿ ಎಲ್ಲ ಬಿಟ್ಟು, ರಂಗೋಲಿಗೆ ಬಣ್ಣ ಎಲ್ಲ ಹಚ್ಚಿ ಹಬ್ಬ ಮಾಡೋದ್ರಲ್ಲಿ ಒಂಥರ ಖುಷಿ. ಹಾಗೆಯೇ ಬೆಳಗ್ಗೆ ಮಕ್ಕಳಿಗೆ ದೋಸೆ ಮಾಡಿದ್ದೆ, ದೋಸೆ ತಿನ್ನಿಸ್ತಾ ಇದ್ದಾನೆ ನನ್ನ ಮಗ ಅವನ ತಮ್ಮಂಗೆ. ಹಾಗೆಯೇ ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಎಳ್ಳು ಬೀರು ಐಟಮ್ಸ್ ಎಲ್ಲ ತೊಗೊಂಡು ನಾವೇ ಮನೇಲಿ ರೆಡಿ ಮಾಡಿದ್ವಿ, ಚೆನ್ನಾಗಿ ಬಂದಿತ್ತು. ಆವಾಗಿನ ಥರ ಯಾರೂ ಎಳ್ಳು ಬೀರು ಅಷ್ಟು ಲೈಕ್ ಮಾಡಲ್ಲ, ಏನೋ ಹಬ್ಬಕ್ಕೋಸ್ಕರ ತಿನ್ನಬೇಕು ಅಷ್ಟೇ. ನನ್ನ ಮಕ್ಕಳು ಸ್ನಾನ ಮಾಡಿ ದೇವ್ರಿಗೆಲ್ಲ ಪೂಜೆ ಮಾಡಿದ್ರು. ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗಿದ್ವಿ ನಾನು, ನನ್ನ ಮಕ್ಕಳು ಎಲ್ಲರೂ. ನನ್ನ ಮಗ ದೇವ್ರ ಹತ್ರ ಏನೋ ಬೇಡ್ಕೋತಿದ್ದಾನೆ. ನಮ್ಮೂರು ಹೊಳೆ ಹತ್ರ ಇರೋ ದೇವಸ್ಥಾನದ ಹತ್ರಕ್ಕೆ ಹೋಗಿದ್ವಿ. ಜನ ಯಾರೂ ಜಾಸ್ತಿ ಇರಲಿಲ್ಲ, ಸೊ ಪೀಸಾಗಿತ್ತು. ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಮಕ್ಕಳು ಮನೆ ಕಡೆ ಬಂದ್ವಿ. ಹಾಗೆ ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ, ಮಮ್ಮಿ ನೀವು ಹೋಗಿ ನಾನು ವೀಡಿಯೋ ಮಾಡ್ತೀನಿ ಅಂತ. ಹಾಗೆ ಮನೇಲಿ ಯಾರ್ಯಾರು ಹೆಣ್ಮಕ್ಳು ಇರ್ತಾರೆ ಅವರೆಲ್ಲ ಬಂದ್ಬಿಟ್ಟು ಎಳ್ಳು ಬೆಲ್ಲ ಕೊಟ್ಬಿಟ್ಟು ಕುಂಕುಮ ಕೊಟ್ಬಿಟ್ಟು ಹೋಗ್ತಾರೆ. ಹಾಗೆಯೇ
ಹಬ್ಬಕ್ಕೆ ವೆಜ್ ಪಲಾವ್,
ವಡೆ ಪಾಯಸ ಎಲ್ಲ ಮಾಡಿದ್ವಿ. ನಮ್ಮೂರ ಕಡೆ ಹಸುಗಳಿಗೆ ಕಿಚ್ಚಾಯಿಸೋದು ಅಂತ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ. ಹಸುಗಳೆಲ್ಲ ಸ್ನಾನ ಮಾಡಿಸಿ
ಬಣ್ಣ ಹಚ್ಚಿ ಹೂವಿನ ಹಾರ ಎಲ್ಲ ಹಾಕಿ ಎಲ್ಲ ಡೆಕೋರೇಟ್ ಮಾಡ್ಕೊಂಡು ಬರ್ತಾರೆ.
ಬೆಂಕಿ ಹಚ್ಬಿಟ್ಟು ಅದ್ರ ಮೇಲೆ ಆರಿಸ್ತಾರೆ, ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಸೈಡಲ್ಲಿ ನೋಡ್ಕೊಂಡು ನಿಂತಿದ್ವಿ. ತುಂಬ ಜನ ಇದ್ದರು.
ಬೆಂಕಿ ಜಾಸ್ತಿ ಹಚ್ಚಿದ್ರಿಂದ ಹಸುಗಳು ಎಲ್ಲ ಹಿಂದೆನೇ ನಿಂತಿದ್ದು.
ಈ ವಿಡಿಯೋನ ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ, ಸಾರಿ ಎಲ್ಲರಿಗೂ. ಟೈಮ್ ಸಿಕ್ಕಿರಲಿಲ್ಲ, ಅದಕ್ಕೆ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕಿಚ್ಚಾಯ್ಸೋದು ನೋಡೋಣ ಅಂತ ಸೈಡಲ್ಲಿ ನಿಂತ್ಕೊಂಡಿದ್ವಿ. ಅಲ್ಲೇ ಒಂದು ವಿಡಿಯೋ ಮಾಡಿಕೊಂಡೆ. ಬೆಂಕಿ ಹಚ್ಚಿರೋ ಹುಲ್ಲಲ್ಲಿ ಅದನ್ನ ಕಪ್ಪು ಹಚ್ಕೊಂಡು ಮನೆ ಕಡೆ ಬಂದ್ವಿ.
ಹಾಗೆ ಈ ಹಬ್ಬದಲ್ಲಿ ಹಸುಗಳಿಗೆ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ನಮ್ಮ ಏರಿಯಾದಲ್ಲಿ ಒಂದು ಹಸು ಇತ್ತು, ಅದನ್ನು ಹಸುನ ಕರ್ಕೊಂಡು ಬಂದು ಪೂಜೆ ಮಾಡಿ ನಾವು ಮನೇಲಿ ಏನು ಮಾಡಿರ್ತೀವಿ ಅದನ್ನು ಕೊಟ್ಟರೆ ಒಳ್ಳೆಯದಾಗುತ್ತೆ.
ಹಾಗೆ ನಮ್ಮ ಮನೆ ಪಕ್ಕ ಇರೋ ಒಂದು ಹುಡುಗನ್ನ ಕರ್ಕೊಂಡು ಬಂದಿದ್ರು ಎಳ್ಳು ಬೀರು ಬಿರ್ಸೋಕ್ಕೆ. ಕುಂಕುಮ ತೊಗೊಂಡು ಬಂದಿದ್ಲು, ನಾನು ಹಚ್ಕೊಂಡು ಅವ್ರಿಗೂ ಹಚ್ಬಿಟ್ಟು ಎಳ್ಳು ಬೀರು ತೊಗೊಂಡೆ. ಹಾಗೆ ಮಾರನೇ ದಿನಕ್ಕೆ ಇನ್ನೇನು ಹಬ್ಬ ಆದಮೇಲೆ ಗೊತ್ತಿದೆಯಲ್ವ, ಮಟನ್ ಸಾಂಬಾರು ಮಾಡಿ ಮಕ್ಕಳಿಗೆ ಚಪಾತಿ ಹಾಕೊಟ್ಬಿಟ್ಟು
ತಿಂತಾ ಇದ್ದಾನೆ ಸೂಪರ್ ಅಂತ. ಹಾಗೆ ನಾನು ತಿನ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬರೋಣ, ಬೇಗ ಬೇಗ ತಿಂತಾ ಇದ್ದೀವಿ. ಹಾಗೆಯೇ ಅವ್ರು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಕಬಾಬ್ ಬೇಕು ಅಂತ ಹೇಳಿದ, ಮಾಡಿ ಕೊಟ್ಟೆ, ತಿಂತಾ ಇದ್ದಾನೆ ನನ್ನ ಮಗ ಸೂಪರ್ ಅಂತ. ಹಾಗೆಯೇ ಈ ವಿಡಿಯೋ ಇಷ್ಟದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thanks for watching, bye.